ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿ ಹಗಲು ರಾತ್ರಿ ಯಾರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ? ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ? ಅವರ ಆಲೋಚನೆಗಳು ಈ 48 ಗಂಟೆಯಲ್ಲಿ ಏನಾಗಿತ್ತು? ಅವರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ? ಏನಾದರೂ ಈ ಸಂಬಂಧದಲ್ಲಿ ಚೇಂಜಸ್ಸನ್ನು ನೋಡ್ಬೋದಾ? ನಿಜವಾಗಿ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಏನಾಗ್ತಾ ಉಂಟು ನೋಡುವ. ಪ್ರಾರ್ಥನೆ ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು ಹೇಳಿಬಿಟ್ಟು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅವರು ನಿಮ್ಮ ಜೊತೆ ಇರ್ಬೋದು, ಇವಾಗ ಮಾತನಾಡ್ತಾ ಇರ್ಬೋದು, ಅಥವಾ ನಂಬರ್ ಬ್ಲಾಕ್ ಮಾಡಿರ್ಬೋದು, ನಿಮ್ಮನ್ನು ನೋಡಿದ್ರೆ ಆಗಲ್ಲ ಜಗಳ ಮಾಡ್ತಾ ಇರ್ಬೋದು, ಸೊ ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ಪಲ್ಲಿ ಇರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ಬೋದು. ಆದ್ರೂ ಆ ವ್ಯಕ್ತಿಗೆ ನಿಮ್ಮ ನೆನಪಾಗ್ತಾ ಇರುತ್ತೆ, ನೆನಪಾಗಲ್ಲ ಅಂತ ಇಲ್ಲ. ಸೊ ಅವರ ಏನು ಭಾವನೆ ಉಂಟು ಅನ್ನೋದನ್ನು ನಾವು ನೋಡುವ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅತಿಯಾಗಿ ಯಾವುದಕ್ಕೂ ಕೂಡ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಸೊ ಇಲ್ಲಿ ಒಂದು ರೀತಿಯಲ್ಲಿ ನೀವು ಸ್ಟಕ್ ಎನರ್ಜಿಯಲ್ಲಿ ಇರೋ ಥರ ಕಾಣ್ತಾ ಉಂಟು. ನೀವು ತುಂಬ ಮುಗ್ಧ ಸ್ವಭಾವದವರು, ಚಿಕ್ಕ ಚಿಕ್ಕ ವಿಷಯಕ್ಕೂ ಕಣ್ಣೀರು ಹಾಕ್ತೀರಾ, ಮನಸ್ಸಿಗೆ ತುಂಬ ಅದನ್ನು ತಗೊಂಡು ತುಂಬ ದುಃಖ ಪಡ್ತೀರಾ, ನೋವು ಅನುಭವಿಸ್ತೀರಾ. ಇಲ್ಲಿ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿದ್ದು ನೀವು, ಆದರೆ ನಿಮಗೆ ಯಾರು ಕೂಡ ಒಳ್ಳೆಯವರು ಅಂದರೆ ಒಳ್ಳೆಯದನ್ನು ಬಯಸುವವರಿಲ್ಲ ಅನ್ನುವ ಬೇಸರ, ಕಳವಳ ನಿಮಗೆ ಪ್ರತಿ ಸಲ ಕಾಡ್ತಾ ಉಂಟು. ನನಗೇನೆ ಯಾಕೆ ಈ ಥರ ನೋವಾಗ್ತಾ ಉಂಟು ಅಂತ. ಅದು ನಿಮ್ಮ ವ್ಯಕ್ತಿಯ ವಿಷಯದಲ್ಲಿ ಕೂಡ ಹಾಗೇನೆ, ಅವ್ರು ನಿಮ್ಮ ಜೊತೆ ಆಟ ಆಡಿದ ಥರ ನಿಮಗೆ ಅನಿಸುತ್ತೆ. ಆ ವ್ಯಕ್ತಿ ನನಗೆ ಮೋಸ ಮಾಡಿಬಿಟ್ರಾ, ನಿಜವಾಗಿಯೂ ಅವ್ರು ನನ್ನನ್ನು ಪ್ರೀತಿ ಮಾಡಿಲ್ವಾ, ಈ ಸಂಬಂಧದಲ್ಲಿ ನಾನು ಮೋಸ ಹೋದ್ನಾ ಅನ್ನೋದು ನಿಮ್ಮ ಸದ್ಯದ ಮನಸ್ಥಿತಿಯಲ್ಲಿ ಆಗ್ತಾ ಉಂಟು. ಅವರಿಗೆ ಬೇಕಾದಾಗ ಬರ್ತಾರೆ, ಅವರಿಗೆ ಬೇಡ ಅಂದರೆ ನಿಮ್ಮನ್ನು ನೋಡಿದರೆ ಅವರಿಗೆ ಆಗಲ್ಲ. ಎಲ್ಲೋ ಒಂದು ಕಡೆ ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾಯಿದ್ರು, ಬಟ್ ಇವಾಗ ಆ ವ್ಯಕ್ತಿಗೆ ಯಾವುದೂ ಬೇಡ, ನೀವು ಬೇಡ, ನಿಮ್ಮ ಪ್ರೀತಿನೂ ಬೇಡ, ನಿಮ್ಮ ಅಗತ್ಯ ಅನ್ನೋದು ಆ ವ್ಯಕ್ತಿಗೆ ಏನೂ ಇಲ್ಲ. ಇಲ್ಲಿ ಎಲ್ಲವನ್ನು ನೀವೇ ಹೊಂದಾಣಿಕೆ ಮಾಡಿಕೊಂಡು ಹೋಗುವುದಾದರೆ ಆ ವ್ಯಕ್ತಿಯ ಕೆಲಸ ಏನು, ಆ ವ್ಯಕ್ತಿಯ ಜವಾಬ್ದಾರಿ ಏನು ಈ ಸಂಬಂಧದಲ್ಲಿ? ಪ್ರತಿ ಸಲ ನೀವೇ ಸೋಲ್ಬೇಕು ಅಂದರೆ ಏನು ಹೇಳ್ತೀರಾ ಇದ್ರ ಬಗ್ಗೆ? ಸೋಲ್ಬೇಕು ಒಬ್ಬ ವ್ಯಕ್ತಿ ಪ್ರೀತಿಗೋಸ್ಕರ, ತಪ್ಪಲ್ಲ, ನಾನೇ ಹೇಳ್ತೇನೆ ಪ್ರತಿ ಸಲ. ಬಟ್ ಇಲ್ಲಿ ನಿಮ್ಮ ವ್ಯಕ್ತಿ ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿದ್ದಾರೆ. ಸೊ ನಿಮ್ಮ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಕೆಲವೊಂದು ಜವಾಬ್ದಾರಿಗಳನ್ನು ನಿಭಾಯಿಸಲಿಕ್ಕೆ ಆ ವ್ಯಕ್ತಿ ರೆಡಿ ಇಲ್ಲ. ನೀವೇ ಎಲ್ಲವನ್ನು ಮಾಡಬೇಕು, ಅದು ನೀವು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ರಿಸ್ಕ್ ತಗೊಳ್ಳಿಕ್ಕೆ ಆ ವ್ಯಕ್ತಿ ರೆಡಿ ಇಲ್ಲ, ಕನ್ಫ್ಯೂಷನಲ್ಲಿದ್ದಾರೆ. ಏನು ನೀವು ಹೇಳಿದ್ರು ಸೊ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ, ಕರೆಕ್ಟಾಗಿ ಡಿಸಿಷನ್ ತಗೊಳ್ಳಲ್ಲ. ಇಲ್ಲಿ ನಿಮ್ಮದು ಒಂದು ತಪ್ಪು ಅಂತ ಹೇಳಲಿಕ್ಕಾಗಲ್ಲ, ಬಟ್ ನೀವು ಕರೆಕ್ಟಾಗಿ ಆ ವ್ಯಕ್ತಿ ಜೊತೆ ಯಾವುದನ್ನು ಕೂಡ ಹೇಳ್ತಾ ಇಲ್ಲ, ಡಿಸಿಷನ್ ತಗೊಳ್ಳುವಂತಹ ರೀತಿಯಲ್ಲಿ ನೀವು ಮಾತನಾಡ್ತಾ ಇಲ್ಲ. ಇದು ಒಂದು ನಿಮ್ಮ ಕಡೆಯಿಂದ ಫಾಲ್ಟ್ ಅಂತ ಕಾಡುತ್ತೆ. ಸೊ ಇಲ್ಲಿ ಜೀವನದಲ್ಲಿ ಸ್ವಲ್ಪ ಸ್ಪೀಡಪ್ ಆಗಬೇಕು ಅಂತ ಜಾಸ್ತಿ ಸ್ಪೀಡ್ ಆಗೋದಲ್ಲ. ಸೊ ಸ್ವಲ್ಪ ಸ್ಲೋ ಅಲ್ಲಿರಿ, ಯಾವುದಕ್ಕೂ ದುರ್ಗಿ ನಿರ್ಧಾರಗಳನ್ನು ತಗೊಳ್ಬೇಡಿ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ, ಟ್ರೂ ಫೀಲಿಂಗ್ಸ್ ಉಂಟು, ಬಟ್ ಸ್ವಲ್ಪ ಅಹಂಭಾವ ಅನ್ನೋದು, ಈಗೋ ಅನ್ನೋದು, ನಾನೇ ನಂದೇ, ನಾನು ಹೇಳಿದ್ದೇ ಆಗಬೇಕು, ನನಗೆ ಇಷ್ಟ ಆದರೆ ಇಷ್ಟ, ಇಲ್ಲಾಂದರೆ ಇಲ್ಲ, ನಾನೇಕೆ ಕೇರ್ ಮಾಡಬೇಕು ಹಾಗೆ. ಸೊ ಆ ಥರ ಆಟಿಟ್ಯೂಡ್, ಜಾಸ್ತಿಯಾಗಿ ಆಟಿಟ್ಯೂಡನ್ನು ತೋರಿಸ್ತಾರೆ ನಿಮ್ಮವರು. ನೀವೆಷ್ಟೇ ಪ್ರೀತಿ ಮಾಡಿ, ನೀವೆಷ್ಟೇ ಅವರಿಗೆ ಸರ್ಪ್ರೈಸಸ್ ಕೊಡಿ, ಸೊ ಅದೆಲ್ಲ ಲೆಕ್ಕಕ್ಕಿಲ್ಲ. ಇಲ್ಲಿ ಫಿನಾನ್ಷಿಯಲ್ ಆಗಿ ಅಷ್ಟೇನು ಪ್ರಾಬ್ಲಮ್ ಕಾಣ್ತಾ ಇಲ್ಲ ಸಂಬಂಧದಲ್ಲಿ. ಬಟ್ ನೀವೊಂದು ಸರಿಯಾಗಿ ಆಲೋಚನೆ ಮಾಡಿ ನಿರ್ಧಾರವನ್ನು ತಗೊಳ್ಬೇಕಾಗುತ್ತೆ. ತಪ್ಪು ನಿರ್ಧಾರಗಳನ್ನು, ತಪ್ಪು ಆಲೋಚನೆಗಳನ್ನು ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡಿ. ಇಲ್ಲಿ ನಿಮ್ಮ ಲೆವೆಲಿಂದ ಎನರ್ಜಿ ನೋಡೋದಾದರೆ ನೆಗೆಟಿವ್ ಎನರ್ಜಿಯಲ್ಲಿ ಇದ್ದೀರಾ. ಸೊ ತುಂಬ ಆಲೋಚನೆ ಮಾಡ್ತೀರಾ, ತುಂಬ ದುಃಖ ಪಡ್ತೀರಾ, ಏನೇನೋ ಮನಸ್ಸಿನಲ್ಲಿ ಆಲೋಚನೆಗಳು ಬರುತ್ತೆ, ಯಾವುದು ಕೂಡ ನಿಮಗೆ ನಿಮ್ಮ ಫೇವರೇಬಲ್ ಆಗಿ ಇಲ್ಲ. ಅದು ನಿಮ್ಮ ವರ್ಕ್ ಪ್ಲೇಸ್ ಇರ್ಬೋದು, ಮನೆಯಲ್ಲಿರ್ಬೋದು, ಫ್ರೆಂಡ್ಸ್ಗಳ ಮಧ್ಯದಲ್ಲಿರ್ಬೋದು, ನಿಮ್ಮ ಮನಸ್ಸಿನ ಒಳಗೇ ತಳವಾಳ, ಒಂದು ರೀತಿಯಲ್ಲಿ ಭಯ, ಆತಂಕ ಎಲ್ಲನೂ ಆಗ್ತಾ ಉಂಟು, ಏನು ಮಾಡಲಿ ಏನು ಮಾಡಲಿ ಅಂತ. ಮತ್ತು ಇಲ್ಲಿಂದು ಕ್ಲಿಯರ್ ಕಟ್ಟಾಗಿ ನಿಮ್ಮ ವ್ಯಕ್ತಿಯ ಜೊತೆ ಕಮ್ಯುನಿಕೇಷನ್ ಆದರೆ, ಮಾತುಕತೆ ಆದರೆ ಓಕೆ, ಈ ಸಂಬಂಧ ಸುಧಾರಣೆಯನ್ನು ನೋಡ್ಬೋದು. ಬಟ್ ಆ ವ್ಯಕ್ತಿ ಇಲ್ಲಿ ಕೆಲವರಿಗೆ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಬಟ್ ನೀವು ಮೀನಿ ಅವರ ಮೇಲೆ ಸಿಟ್ಟಿನಿಂದ ನಂಬರ್ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ, ಇಲ್ಲಿ ಅವರಿಂದ ಒಂದು ಕಾಲ್ ಅಥವಾ ಮೆಸೇಜಸ್ ಬರುವಂತಹ ಸಾಧ್ಯತೆಗಳುಂಟು. ಸೊ ಬರ್ತಾರೆ ಅವರು ವಿದಿನ್ 2 to 3 month, ಕೆಲವರಿಗೆ ಬೇಗ ವಿದಿನ್ 6 ಅಂದರೆ 6 ವೀಕಲ್ಲಿ ಕೂಡ ಬರ್ಬೋದು. ಸೊ ಧೈರ್ಯವಾಗಿರಿ. ಇಲ್ಲಿ ರಿಲೇಷನ್ಶಿಪ್ ಬಗ್ಗೆ ಜಾಸ್ತಿ ಕಣ್ಣೀರು ಹಾಕಬೇಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ನಿಮ್ಮ ಮನಸ್ಸು ತುಂಬ ಪವಿತ್ರವಾಗಿಂಟು, ನೀವೆಷ್ಟು ಮುಗ್ಧ ಸ್ವಭಾವದವರು, ನಿಮ್ಮಲ್ಲಿ ಇರುವಂತಹ ಮುಗ್ಧತೆಯೇ ನಿಮಗೆ ಎಲ್ಲವನ್ನು ನಿಮ್ಮ ಪರವಾಗಿ ಮಾಡುತ್ತೆ. ಧೈರ್ಯವಾಗಿರಿ, ಟೆನ್ಷನ್ ಮಾಡಬೇಡಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಇಲ್ಲಿ ಸರಿಯಾಗಿ ಆಲೋಚನೆ ಮಾಡಿ. ಜೀವನ ಅನ್ನೋದು ತುಂಬ ದೊಡ್ಡದು. ಸೊ ಎಲ್ಲ ಒಂದು ಕಡೆ ನೀವು ತುಂಬ ವೀಕ್ ಆಗ್ತಾ ಇದ್ದೀರಾ. ನೀವು ವರ್ಕ್ ಪ್ಲೇಸಲ್ಲಿ ಕೂಡ ಕರೆಕ್ಟಾಗಿ ವರ್ಕ್ ಮಾಡ್ತಾ ಇಲ್ಲ, ಅಥವಾ ಸ್ಟಡಿ ಕೂಡ ಅಷ್ಟು ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ. ಇಲ್ಲಿ ಪ್ರೀತಿ ಒಂದಿದ್ರೆ ಸಾಕು, ಬೇರೆ ಏನೂ ಬೇಡ ಅಂತ ಅನ್ನೋ ಭಾವನೆ ಇತ್ತು ನಿಮ್ಮ ಮನಸ್ಸಲ್ಲಿ. ಬಟ್ ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಟರು. ಸೊ ಈ ಸಂಬಂಧದಲ್ಲಿ ಒಂದು ರೀತಿಯಲ್ಲಿ ಏರುಪೇರುಗಳಿರ್ಬೋದು, ಅಬ್ಸ್ಟೇಕಲ್ಸ್ ಇರ್ಬೋದು, ಅಡೆತಡೆಗಳಿರ್ಬೋದು, ತುಂಬ ಜಾಸ್ತಿ ತುಂಬ ಜಾಸ್ತಿ ನೋವನ್ನು ಅನುಭವಿಸಿದ್ದೀರಾ ನೀವು ಇಲ್ಲಿ ಕೆಲವರು. ಸೊ ಎಷ್ಟಂದರೆ ಅದನ್ನು ಕೆಲವರು ಬೇರೆಯವ್ರ ಜೊತೆ ಶೇರ್ ಮಾಡಲಿಕ್ಕೂ ಆಗ್ತಾಯಿಲ್ಲ, ಒಳಗೆ ಇಟ್ಕೊಂಡು ಅದನ್ನು ಅನುಭವಿಸ್ಲಿಕ್ಕೂ ಆಗ್ತಾಯಿಲ್ಲ. ನಿಮ್ಮ ವ್ಯಕ್ತಿಗೆ ನಿಮ್ಮ ಪರಿಸ್ಥಿತಿ ಅರ್ಥ ಆಗ್ತಾಯಿಲ್ಲ. ಅರ್ಥ ಮಾಡಿಸುವವ, ಅವ್ರ ಜೊತೆ ಮಾತನಾಡುವವ, ಆ ವ್ಯಕ್ತಿಗೆ ಮಾತನಾಡಿದ್ರು ಒಂದೇ, ಮಾತನಾಡಿಲ್ಲ ಅಂದರೂ ಒಂದೇ. ಬಟ್ ಇಲ್ಲಿ ಒಂದು ಕ್ಲಿಯರ್ ಕಟ್ ಕಮ್ಯುನಿಕೇಷನ್, ನೀವು ಕರೆಕ್ಟಾಗಿ ಮಾತನಾಡಬೇಕು.
ಆ ವ್ಯಕ್ತಿ ಏನು ಅಂದ್ಕೊಳ್ತಾರೆ, ಅವರ ಮನಸ್ಸಿಗೆ ಬೇಸರ ಆಗುತ್ತೆ ಅಂತ ಇಷ್ಟು ಸಮಯ ಕಾದಿದ್ದು ಸಾಕು. ಇವಾಗ ಈ ಎನರ್ಜಿಯಲ್ಲಿ ನೀವು ಸ್ವಲ್ಪ ಮಾತನಾಡಬೇಕು. ಸೊ ಅವರೇನೇ ಹೇಳ್ತಾರೋ ಅವರ ಮನಸ್ಸಿಗೆ ನೋವು ಕೊಡಲಿಕ್ಕೆ ಇಷ್ಟ ಇಲ್ಲ, ಕರೆಕ್ಟ್, ಎಲ್ಲನೂ ಓಕೆ. ಬಟ್ ಅವರ ಅತಿಯಾದ ಆಟಿಟ್ಯೂಡ್, ಅತಿಯಾದ ಈಗೋ ನಿಮ್ಮ ಜೀವನದಲ್ಲಿ ಒಂದು ಕಣ್ಣೀರನ್ನು ತರ್ತಾ ಉಂಟು. ನಿಮ್ಮ ಮನಸ್ಸು ತುಂಬ ವೀಕ್ ಮಾಡ್ತಾ ಇದ್ದೀರಾ ನೀವು. ಸೊ ಇಲ್ಲಿ ನೀವು ಖುಷಿಯಾಗಿರೋದು ಕೂಡ ಇಂಪಾರ್ಟೆಂಟ್. ಎಷ್ಟು ಅಂತ ಬೇರೆಯವರ ಖುಷಿಯನ್ನು ಬಯಸ್ತೀರಾ? ನೀವು ಕೂಡ ಖುಷಿಯಾಗಿರಬೇಕು ಅಲ್ಲ, ಈ ಸಂಬಂಧ ಸರಿ ಹೋಗಬೇಕು ಅಲ್ಲ. ಸೊ ಕರೆಕ್ಟಾಗಿ ಮಾತನಾಡಿ, ಧೈರ್ಯವಾಗಿರಿ. ಏನು ನಿಮಗೆ ಹೇಳಬೇಕು ಕ್ಲಿಯರ್ ಕಟ್ಟಾಗಿ ಆ ವ್ಯಕ್ತಿ ಜೊತೆ ಅದನ್ನು ಮಾತನಾಡಿ. ಅಂದರೆ ಆ ವ್ಯಕ್ತಿ ನಿಮ್ಮನ್ನಿಲ್ಲಿ ಆಲ್ಮೋಸ್ಟ್ ಇಲ್ಲಿ ಜನರಲ್ ಆಗಿರುತ್ತೆ ಇದು ನೋಡುವಾಗ. ಸೊ ಆ ವ್ಯಕ್ತಿಯೇ ನಿಮ್ಮನ್ನು ಪ್ರೀತಿಸಿದ್ದು, ಕಾಡಿ ಬೇಡಿ ತುಂಬ ಈ ರಿಲೇಷನ್ಶಿಪ್ಪಲ್ಲಿ. ಅಂದರೆ ನೀವಿಲ್ಲಿ ಫಸ್ಟ್ ಒಪ್ಕೊಂಡಿಲ್ಲ. ಸೊ ಬಟ್ ಇವಾಗ ಏನಕ್ಕೆ ಅವ್ರು ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ನಿಮ್ಮ ಮನಸ್ಸಿಗೆ ಇಷ್ಟು ನೋವು ಕೊಡ್ತಾ ಇದ್ದಾರೆ? ಆ ವ್ಯಕ್ತಿಗೆ ಮನಸ್ಸಿಲ್ವಾ? ನಿಮ್ಮ ನೋವು ಅರ್ಥ ಆಗಲ್ವಾ? ಫಸ್ಟ್ ಇದ್ದ ಥರ ನೀಗಲೂ ಇರ್ಬೋದಲ್ಲ, ಕಮಿಟ್ಮೆಂಟ್ ಕೊಡ್ಬೋದಲ್ಲ. ನಿಮ್ಮನ್ನು ಒಂದು ರೀತಿಯಲ್ಲಿ ನೆಕ್ಸ್ಟ್ ಲೆವೆಲಿಗೆ ಅವರ ಲೈಫಲ್ಲಿ ಫ್ಯಾಮಿಲಿ ಜೊತೆ ಸೇರಿಸ್ಬೋದಲ್ವಾ? ಸೊ ಆ ಪ್ರಯತ್ನವನ್ನು ಆ ವ್ಯಕ್ತಿ ಯಾಕೆ ಮಾಡ್ತಾ ಇಲ್ಲ? ನಿಮ್ಮ ಮನಸ್ಸಿಗೆ ಯಾಕೆ ಇಷ್ಟು ನೋವು ಕೊಡ್ತಾ ಇದ್ದಾರೆ? ಸೊ ಧೈರ್ಯವಾಗಿರಿ, ಒಂದು ಕ್ಲಿಯರ್ ಕಟ್ಟಾಗಿ ಮಾತುಕತೆ ನಡಿಬೇಕು, ಆವಾಗ ಸರಿಯಾಗುತ್ತೆ. ಜಾಸ್ತಿ ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ, ಸ್ಟ್ರೆಸ್ಸಲ್ಲಿರಬೇಡಿ, ಊಟ ಮಾಡಿ, ನಿದ್ರೆ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ. ಆಗ ಸುತ್ತಲೂ ನಿಮ್ಮ ಸರೌಂಡಿಂಗಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಇಲ್ಲಿ ನಿಮ್ಮದು ಏನಾದರೂ ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಯಾವುದಕ್ಕೂ ದುಃಖ ಪಡಬೇಡಿ, ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ, ಧೈರ್ಯವಾಗಿರಿ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಜಾಯಿನ್ ಬಟನ್ ಜಾಯಿನ್ ಆಗೋದಿದ್ದರೆ ಜಾಯಿನ್ ಆಗ್ಬೋದು. ಸೊ ನೀವು ನಮ್ಮ ಚಾನಲ್ಗೆ ಮೆಂಬರ್ ಆಗ್ಬೋದು. ಸೊ ಅಲ್ಲಿ ನಾನು 3 ರೇಂಜಸ್ಸಲ್ಲಿ ಉಂಟು ಬಂದುಬಿಟ್ಟು ಚಾನಲ್ಗೆ ಮೆಂಬರ್ ಆಗೋದು. ಒಂದು ಬಂದುಬಿಟ್ಟು ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಇರುತ್ತೆ, ಮತ್ತೊಂದು ಬಂದುಬಿಟ್ಟು ಪ್ರಾಬ್ಲಮ್ ಸಾಲ್ವಿಂಗ್ ಇದು Mantra ಅಂತ ಇರುತ್ತೆ, ಮತ್ತೊಂದು ಬಂದುಬಿಟ್ಟು ಪ್ರಾಬ್ಲಮ್ ಸಾಲ್ವಿಂಗ್ ಇಂಟು Tantra ಅಂತ. ಸೊ ಅಲ್ಲಿ ಕೆಲವೊಂದು ಮಂತ್ರಗಳನ್ನು ನಾನು ನಿಮಗೆ ಹೇಳ್ಕೊಳ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳ್ಕೊಳ್ತೇನೆ. ಹಾಗೆಯೇ ನಿಮ್ಮ ಪರವಾಗಿ ನಾನು ಜಪ ಮಾಡ್ತೇನೆ. ಸೊ ಯಾರಿಗಾದರೂ ಜಾಯಿನ್ ಆಗೋದಿದ್ದರೆ ಜಾಯಿನ್ ಆಗ್ಬೋದು. ಸೊ ನೀವು ಏನಾದರೂ ನನಗೆ ಪರ್ಸ್ನಲ್ ಆಗಿ ಎಲ್ಲಿ ಕೇಳ್ಬೋದು ಪ್ರಶ್ನೆ. ಸೊ ನಿಮ್ದು ಏನೇ ಒಂದು ಸಮಸ್ಯೆ ಅದನ್ನು ಹೇಳ್ಬೋದು. ಅದು ನಿಮಗೆ ಮತ್ತು ನನಗೆ ಮಾತ್ರ ಗೊತ್ತಿರುತ್ತೆ. ಸೊ ಬೇರೆಯವ್ರಿಗೆ ಅದು ಶೋ ಆಗಲ್ಲ, ಹೈಡ್ ಆಗಿರುತ್ತೆ. ಯಾರಾದರೂ ಜಾಯಿನ್ ಬಟನ್ ಜಾಯಿನ್ ಆಗೋದಿದ್ದರೆ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತೂ ಜಾಯಿನ್ ಆಗ್ಬೋದು. ನೋಡಿ, ಮತ್ತೊಂದು ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ ಸೈಟ್ ಸಿಗುತ್ತೆ. ಸೊ ಅದರದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಯಾರಿಗಾದ್ರೂ ಬೇಕಿದ್ದರೆ ಪರ್ಚೇಸ್ ಮಾಡಿ. ಸೊ ಅದು the best result ಕೊಡುತ್ತೆ. ಇದು ಲವ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು ರಿಲೇಷನ್ಶಿಪ್ಪಲ್ಲಿ. ಸೊ ಇವಾಗ ಯಾರಾದರೂ ಮಾತನಾಡ್ತಾ ಇಲ್ಲ ನಿಮ್ಮ ಜೊತೆ, ಅಥವಾ ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಮದುವೆ ಆಗಲಿಕ್ಕೆ ಹೋಗ್ತಾ ಇಲ್ಲ, ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ, ಅಥವಾ ನಿಮಗೆ ಮದುವೆ ಆಗ್ತಾ ಇಲ್ಲ, ಇದನ್ನು ಹೆಣ್ಮಕ್ಳು ಇರ್ಬೋದು ಗಂಡು ಮಕ್ಳು ಇರ್ಬೋದು ತಮ್ಮ ಎಡಗೈಗೆ ಹಾಕ್ಕೊಳ್ಬೇಕಾಗುತ್ತೆ.
ಇದರಿಂದ ನಿಮಗೆ ಪ್ರೀತಿ ಆಕರ್ಷಣೆಯಾಗುತ್ತೆ. ನೀವು ಬಯಸಿದಂತಹ ವ್ಯಕ್ತಿ ನಿಮ್ಮ ಕಡೆ ಅಂದರೆ ಸೆಳೆಯಲಿಕ್ಕೆ ಇದು ಒಂದು ಬ್ರಾಸ್ಲೈಟು ತುಂಬ ಸಹಾಯ ಮಾಡುತ್ತೆ. ಅದನ್ನು ನೀವು ಜಸ್ಟ್ ನೋಡ್ಕೊಂಡು ನಿಮ್ಮ ವ್ಯಕ್ತಿಯನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೇನೆ ರಾತ್ರಿ ಮಲಗುವಾಗ ಬ್ರಾಸ್ಲೈಟನ್ನು ರಿಮೂವ್ ಮಾಡಿ ಮಾರ್ನಿಂಗ್ ನೀವು ರಿಟರ್ನ್ ಅದನ್ನು ಟ್ಯಾಪ್ ವಾಟರಲ್ಲಿ ತೊಳೆದು ಬಿಟ್ಟು ಕೂಡ ಆಗ್ಬೋದು. ಸೊ ಜಸ್ಟ್ ಇಟ್ಕೊಂಡು ಸೊ ಅದನ್ನು ವೇರ್ ಮಾಡಬೇಕಾಗುತ್ತೆ. ಇದರಿಂದ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ಇದು 100% ನಿಮಗೆ ರಿಸಲ್ಟ್ ಕೊಡುತ್ತೆ. ಕೆಲವೊಂದು ಸಲ ಅಡೆತಡೆಗಳುಂಟು, ವಶೀಕರಣ ಆಗಿದೆ, ಸೊ ಏನೋ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಅಲ್ಲಿ ಸಂಮೋಹನ ಆಗಿದೆ ಅಂದರೆ ಸೊ ಸ್ವಲ್ಪ ಅಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಲಿಕ್ಕೆ ಟೈಮ್ ತಗೊಳ್ಳುತ್ತೆ. ಇಲ್ಲಾಂದರೆ ವೆರಿ ಸೂನ್ ರಿಸಲ್ಟ್ ಕೊಡುತ್ತೆ. ಸರ್ಟಿಫೈಡ್ ಆಗಿರುವಂತಹ ಪ್ರಾಡಕ್ಟ್ ಲಿಂಕನ್ನೇ ನಾನು ಹಾಕ್ತೇನೆ. ನಾನೇ ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ. ಸೊ ಮೊನ್ನೆ ಕೂಡ ಒಬ್ಬರು ಹೇಳಿದರು, ಸೊ ತುಂಬ ಒಳ್ಳೆಯ ರಿಸಲ್ಟ್ ಬರ್ತಾ ಉಂಟು ಅಂತ. ಇಲ್ಲಿ ರಿಸಲ್ಟ್ ಬರ್ತಾ ಇಲ್ಲ ಅಂದರೆ ನೀವು ಆಲೋಚನೆ ಮಾಡಬೇಕು, ಸೊ ಅದು ವರ್ಕ್ ಆಗ್ತಾ ಉಂಟು, ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಅಲ್ಲಿ ಏನೋ ಒಂದು ಸಮಸ್ಯೆ ಉಂಟು, ಸೊ ಸಂಮೋಹನ ಆಗಿರ್ಬೋದು, ವಶೀಕರಣ ಆಗಿರ್ಬೋದು. ಸೊ ಅದನ್ನು ಸ್ವಲ್ಪ ನೀವು ಆಲೋಚನೆ ಮಾಡ್ಕೊಳ್ಬೇಕಾಗುತ್ತೆ. ಬಟ್ ಇದು 100% ನಿಮ್ಮ ಪ್ರೀತಿಯನ್ನು ನಿಮಗೆ ರಿಟರ್ನ್ ಕೊಡಲಿಕ್ಕೆ ಅಥವಾ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ಮದುವೆ ಆಗಲಿಕ್ಕೆ ಸೊ ಇದು 100% ಈ ರೋಸ್ ಕ್ರಾಸ್ ಬ್ರಾಸ್ಲೈಟ್ ನಿಮಗೆ ಅಂದರೆ ಹೆಲ್ಪ್ ಮಾಡುತ್ತೆ. ಯಾರಿಗಾದ್ರೂ ಬೇಕಿದ್ದರೆ ಪರ್ಚೇಸ್ ಮಾಡಿ, ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಏನೇ ಒಂದು ಸಮಸ್ಯೆ ಇದ್ದರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.